ಬೇಡ ಅಂತ ಬಂದು ತುಂಬಾ ಇದ್ದಾರೆ ಅಂತ.
ಎಷ್ಟು ಫ್ಲೋರ್ ಮಾಡ್ತೀರಿ?
ಜಾಗ ಮಾಡ್ಕೊಳ್ಳಿ, ಜಾಗ ಮಾಡ್ಕೊಳ್ಳಿ. ಬನ್ನಿ, ಮುಂದೆ ಮುಂದೆ ಬನ್ನಿ. ಜಾಗ. ಒಂದ್ ನಿಮಿಷ, ನಾನು ಎತ್ಕೊಂಡು ಬಂದು ಬನ್ನಿ.
ಫೌಂಡೇಶನ್ ಸರಿಯಾಗಿ ಹಾಕಿಲ್ಲ ಅಂದ್ರು.
ಇಲ್ಲ ಇಲ್ಲ ಸರ್, ಅದನ್ನ ಡಿಸ್ಕಸ್ ಮಾಡ್ತೀವಿ ಸರ್. ರಮೇಶ್ ಜೈನ್ ಅಂತ ನಗರಸಭೆ ಅಧ್ಯಕ್ಷ ಆಗಿದ್ದ, ಇಲ್ಲಿ ಮಾರ್ಕೆಟ್ ಏರಿಯಾಗೆ ಕೌನ್ಸಿಲರ್ ಸರ್ ಅವರು. ಕಲೆಕ್ಟ್ ಆಗಿಲ್ಲ.
ಅದು ಒಂದು ಮೀಟಿಂಗ್ ಅಲ್ಲಿ ಮಾತಾಡೋದು.
ಹಾ ಸರ್.
ಫಸ್ಟ್ ಉದ್ಘಾಟನೆ ಮಾಡ್ಬೇಡ. ಎಲ್ಲಿದೆ?
ಪೂಜೆ ಇಲ್ಲಿ.
ಪೂಜೆ.
ಇಲ್ಲಿ ಇಲ್ಲಿ ಮೇಡಮ್.
रखो रखो, फोन करो ना.
ಭಕ್ತ್ಯಾದಿಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿಮಾಂ ನರಕಾಂತೋರಾದ್ಯಜ್ಯೋತಿ ನಮೋಸ್ತುತೆ. ಹರ ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇ ಅಂಘ್ರಿಯುಗಂ ಸ್ಮರಾಮಿ. ಮಹಾಲಕ್ಷ್ಮೀ ಮಹೇಶ್ವರಿ ಶ್ರೀ ಶಾರದಾ ಭುವನೇಶ್ವರಿ ಧನಂ ಸುಖಂ ಸೌಭಾಗ್ಯಂ ಆಯುಃ ಪುತ್ರಾಂ ದಧಾ ಶುಭೇ. ಅನಯಾ ಪೂಜೆಯಾ ಭಗವಾನ್ ಸರ್ವಾತ್ಮ ವಿದ್ಯಾಬಲಂ ಲಕ್ಷ್ಮೀಪತೆ ತೇ ಅಂಘ್ರಿಯುಗಂ ಸ್ಮರಾಮಿ. ಸ್ಮರಾಮಿ. ಸ್ವಲ್ಪ ಒಂಚೂರು ದಾರಿ ಬಿಡಿ. ಬನ್ನಿಪ್ಪ, ಯಾರಾದ್ರೂ ಬನ್ನಿ.
ಇನ್ನೊಂದು ಕರ್ಪೂರ ಸೋಮಣ್ಣ.
ಗ್ರಹಭೂತ ಪಿಶಾಚಾಶ್ಚ ಯಕ್ಷಗಂಧರ್ವರಾಕ್ಷಸಾಃ ಬ್ರಹ್ಮರಾಕ್ಷಸವೇತಾಲಾ ಕೂಷ್ಮಾಂಡ ಭೈರವಾದಯಃ ಆದಿತ್ಯಾದಿನವಗ್ರಹ.
ಹಾಗೆ ಬಂದು ಇವಾಗಲೂ ಹಂಗೆ ಬಂದು ಪರಿಸ್ಥಿತಿ ನಮ್ಗೆ ಬಂದಿದೆ. ಅದನ್ನ ನೀವು ಬಂದು ಕಾಪಾಡಬೇಕಂತ.
ಈ ಮಳಿಗೆಗಳು ಕೊಡಬೇಕನ್ನೋದ್ರ ಅನುಮತಿ ನೀಡಿದೆಯಾ? ಅನುಮತಿ ನೀಡಿದೆಯಾ ಸರ್? ಆಮೇಲೆ 140 ಅಂಗಡಿಗಳು ಯಾವುದೇ ಮುನ್ಸೂಚನೆ ನೋಟಿಸ್ ನೀಡಿಲ್ಲ. ಆಮೇಲೆ ಮಾಲೀಕರಿಗೆ ವಿಷಯ ತಿಳಿಸಿಲ್ಲ. 12ನೇ ತಾರೀಕು, ಅಕ್ಟೋಬರ್ 12ನೇ ತಾರೀಕು
ಮಾತಾಡೋದು ಬೇಡಿ.
24ನೇ ತಾರೀಕು ಮೀಟಿಂಗ್ ಮಾಡಿ ರೆಸಲ್ಯೂಷನ್ ಮಾಡ್ತಾರೆ. ಏನು ಕೆಡು ಆದಮೇಲೆ 10 ದಿವಸಕ್ಕೆ. ಎರಡನೇದು, ಆಮೇಲೆ ಇಲ್ಲಿ ನೋಡಿ, ಟೆಂಡರ್ ಆಗಿದೆ ಇದು 24ನೇ ತಾರೀಕು ಡಿಸೆಂಬರಲ್ಲಿ. ಆಲ್ರೆಡಿ ವರ್ಕ್ ಆಗಿರೋ ಇದಕ್ಕೆ ಟೆಂಡರ್ ಕರೀತಾರೆ 32 ಲಕ್ಷ. ನಜೀರ್ ಅಹಮದ್ ಅವ್ರ ಮನೆ ಮುಂದೆ.
ಅದು ತೋರಿಸ್ತೀನಿ, ತೋರಿಸಿದ್ವಿ.
ಇಟ್ಕೊಳ್ಳಿ, ತೋರಿಸಿದ್ದಾರೆ ಬಿಡಿ.
ಅಲ್ಲಿ ಕಾಂಕ್ರೀಟ್ ರೋಡ್ ಹಾಕಿದ್ದಾರೆ, ಮೇಲೆ ಶೆಲ್ಟರ್ ಹಾಕ್ಲಿಕ್ಕೆ ಕರ್ಸಿ.
ಆಮೇಲೆ ಮಾಟ್ವಂಡಿ ಸರ್, ಮಾಟ್ವಂಡಿದು 2015ರಲ್ಲಿ ಕಟ್ಟಿರೋದು ಹೊಸ ಅಂಗಡಿಗಳು, ಅದನ್ನು ಡೆಮಾಲಿಷನ್ ಮಾಡಿದ್ದಾರೆ.
ಅದು 20.
ಆಮೇಲೆ
ಇಲ್ಲ, ಒಂದು ಇವರು ಏನ್ ಪ್ರಪೋಸಲ್ ಇದೆ ಎಲ್ಲ ಡೀಟೇಲ್ ನೀವು ಕೊಡ್ರಿ.
ಅವರೇ ಬಂದಿದ್ದಾರೆ.
ನಾವು ಮೀಟಿಂಗ್ ನಲ್ಲಿ ಎಲ್ಲ DC ಇದಾರೆ, ಮೇಡಮ್ ಇದಾರೆ, ಎಲ್ಲರೂ ಇರ್ತಾರೆ. ಎಲ್ಲ ಆಫೀಸರ್ ಜೊತೆಗೆ ಒಂದು ಚರ್ಚೆ ಮಾಡಿ ಆಮೇಲೆ ಇವರಿಗೆ ಕ್ಲಿಯರ್ ಮಾಹಿತಿ ಕೊಡೋರಿ. ಹಂಗ್ ಮಾಡೋರಿ. ಫಸ್ಟ್ ಮೀಟಿಂಗ್ ಮಾಡಿಸಿ ನಾನು.
ಸರ್, ಮತ್ತೆ ನಗರಸಭೆಯಲ್ಲಿ ಲೈಟ್ಗಳು ಈಗೆಲ್ಲಾನು LED change ಮಾಡಿದ್ದಾರೆ.
ಹೌದು,
ಬಟ್ ಪ್ರತಿ ತಿಂಗಳು 3,25,000 ರೂಪಾಯಿ ಬಂದ್ಬಿಟ್ಟು ಸೋಡಿಯಂಗೆ ಮೇಂಟೆನೆನ್ಸ್ ಅಂತ 3,25,000 ರೂಪಾಯಿ ತಿಂಗಳು ಕೊಡ್ತಾ ಇದ್ದಾರೆ.
CCM ಒಂದು ಲೈಟ್ ಇಲ್ಲ, ಸೋಡಿಯಂ ಲೈಟ್ ತೋರಿಸ್ಬಿಡ್ಲಿ.
ಎಲ್ಲ ವಾರ್ಡಲ್ಲೂ ರಿಮೂವ್ ಮಾಡಿದ್ದಾರೆ, ಎಲ್ಲ LED lights ಹಾಕಿರೋದು.
3500 ಲೈಟ್ ಇದೆ ಅಂತ ಹೇಳಿ ತೋರಿಸ್ತಾರೆ. ಪ್ರತಿ ತಿಂಗಳು 4 ಲಕ್ಷ ರೂಪಾಯಿ ಬಿಲ್ ಮಾಡ್ತಾ ಇದ್ದಾರೆ.
ಸರ್, ಅದು ಡಿಸ್ಟ್ರಿಕ್ಟ್ ಹಂತದಲ್ಲಿ you have given to some agency, it is maintained by from the
CCM
CCM ಅಲ್ಲ, CCM ಅಲ್ಲ, ಅದು
district, I think entire
ಹೌದು,
CCM ಅಲ್ಲ,
CCM
ಸ್ಟೇಟ್ಗೆ
Kolar ಡಿಸ್ಟ್ರಿಕ್ಟ್ಗೆ
CCM CCM ಅಲ್ಲ ಮೇಡಮ್,
CCM ಅಲ್ಲ, ಮರ್ಕ್ಯೂರಿ ಲೈಟ್.
CCMS ಆಗಿರೋದು ಅದು.
CCMS ಅಲ್ಲ.
CCM ಅಲ್ಲ ಮೇಡಮ್, ಬರೀ ಸೋಡಿಯಂ ಲೈಟ್ಗೆ ಮೇಂಟೆನೆನ್ಸ್ ಅಂತ 3,25,000 ರೂಪಾಯಿ ಕೊಡ್ತಿದ್ದಾರೆ ಪ್ರತಿ ತಿಂಗಳು.
ಸೋಡಿಯಂ ಲೈಟ್ಗಳಿಗೆ ನಗರಸಭೆಯಿಂದ ಪ್ರತಿ ತಿಂಗಳು 3,80,000 ಬಿಲ್ ಮಾಡಿದ್ದಾರೆ.
ಇಲ್ಲ, ನೀವು ಬರ್ದಿರಿ ಇದರಲ್ಲಿ ಆ ಪಾಯಿಂಟ್ಸ್ ಬರ್ದಿರಲ್ಲ.
ಇದೆ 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 ಇದು ನಗರಸಭೆ ಅಧ್ಯಕ್ಷರೇ ಕೊಟ್ಟಿರೋದು.
ಅದು ಅವರು ಅಧ್ಯಕ್ಷರು ಕೊಟ್ಟಿರೋದು, ನಗರಸಭೆ ಅಧ್ಯಕ್ಷರು ಲೆಟರ್ ಕೊಟ್ಟಿರೋದು.
12,000 ಲೈಟ್ಗೆ ಇಲ್ಲಿ ನೋಡಿ ಸರ್, 12,000 ಲೈಟ್ಗೆ 3,500 ಇದೆ ಅಂತ ಹೇಳಿದ್ದಾರೆ. ಪ್ರತಿ ವಾರ್ಡ್ಗೂ 9,227 ರೂಪಾಯಿ ನಾವು ಬಿಲ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅವರೇನೆ ಹೇಳೋದು.
ಇಲ್ಲ, ಕರೆಕ್ಟ್. ಈಗ ನೀವು ಇದು ಏನ್ ಮಾಹಿತಿ ಕೊಟ್ಟಿದ್ದೀರಲ್ಲ, ಈಗ ಮೀಟಿಂಗ್ ಅದು ಇದ್ರ ಸಲಗೆ ಮೀಟಿಂಗ್ ಇಟ್ಟಿದ್ದೀನಿ ನಾನು.
Okay sir.
ಏನೇನು ಸಮಸ್ಯೆ ಇದೆ, ಏನೇನು ಇಶ್ಯೂಸ್ ಇದೆ, ಅದ್ರ ಮೇಲೆ ಎಲ್ಲ ಡೀಟೇಲ್ ನೀವು ಕೊಡ್ರಿ. ಆಮೇಲೆ ನಾನು ಡೀಟೇಲ್ ತಗೊಂಡು ಆ ಥರ ಏನೋ ಮಾಹಿತಿ ಇದ್ರು we take action seriously.
Sir, ಈಗ ಬಂದಂತ ಉದ್ದೇಶ ಹೇಳಿ sir.
You just give a message to them. ಈ ಜಾಗ ಏನಿದೆ ಇಷ್ಟಕ್ಕೆ ಮಾತ್ರನೇ ನಾವು ಸ್ಟ್ರಕ್ಚರ್ಸ್ ತರೋದು, ಇನ್ನೆಲ್ಲೂ ಬೇರೆ ಯಾವುದು ಪ್ಲಾನ್ ಇಲ್ಲ ಅಂತಂದ್ಬಿಟ್ಟು. What is the master plan of this?
ಈಗ already ಇದು ಸುಮಾರು ವರ್ಷ ಅಲ್ಲಿಂದ, more than mostly 100 years ಅವಾಗ್ಲಿಂದ ಇದು ಮಾರ್ಕೆಟ್ ಆಗಿತ್ತು.
100
ಮತ್ತು ಈಗ ಹೊಸ ಹೊಸ ಒಂದು 100 ವರ್ಷ ಆದರೂ, ಒಂದು 50 ವರ್ಷ ಆದರೂ ಅಲ್ಲಿ ಚೇಂಜಸ್ ಆಗಿಲ್ಲ, ಫೆಸಿಲಿಟೀಸ್ ಕೊಟ್ಟಿಲ್ಲ ಅಂದರು ಸುಮ್ಮನೆ ಮಾರ್ಕೆಟ್ ಹೋಗೋದು ಕಷ್ಟ ಇದೆ. ಅದು ಇಡೀ ಸ್ಟೇಟ್ನಲ್ಲಿ ಈ ಥರ ಯಾವ್ಯಾವುದೋ ಮಾರ್ಕೆಟ್ ಇದೆ ಹಳೇದು, ಅದು ಎಲ್ಲರಿಗೆ ಹೊಸ ಮಾಡಿ ಬಿಸ್ನೆಸ್ ಸೆಂಟರ್ ಒಳ್ಳೇದು ಆಗ್ತದೆ.
ಬಿಸ್ನೆಸ್ ಇಲ್ಲದೆ ವ್ಯಾಪಾರಿ
ಮತ್ತು ಅಲ್ಲಿ ಫೆಸಿಲಿಟೀಸ್ ಬರೀ ಗ್ರೌಂಡ್ ಫ್ಲೋರ್ ಆಗಿ ಎರಡು ಫ್ಲೋರ್, ಮೂರು ಫ್ಲೋರ್ ಆದ್ರೂ ಮೇಲೆ ಆಫೀಸಸ್ ಮಾಡ್ಬೋದು, ಬೇರೆ ಬೇರೆ ಟ್ರೈನಿಂಗ್ ಸೆಂಟರ್ ಮಾಡ್ಬೋದು. ಆದರೂ ಈಗ 99%, 100% ಈ ಪ್ರೆಸೆಂಟ್ ಎಷ್ಟು ಇಲ್ಲಿ ತೆಗ್ದಿದ್ದೀವೋ ಅದನ್ನಲ್ಲೇ ಮಾರ್ಕೆಟ್. ಅದು ಬಿಟ್ಟು ಯಾವುದು ಅಂಗಡಿ ಇಲ್ಲ, ಯಾವುದು ಟಚ್ ಮಾಡಲ್ಲ.
ಒಂದು ಟಚ್ ಮಾಡಿ.
ಅದ್ರ ಬಗ್ಗೆ ಮೀಟಿಂಗ್ ಮಾಡಿ ಒಂದು ರೆಸೊಲ್ಯೂಷನ್ ಮಾಡಿ ನಿಮಗೆ ಆದೇಶ ಮಧ್ಯಾಹ್ನ ಮೇಲೆ ಕೊಡ್ತಾರೆ.
ಸರ್, ಈಗ ಇದರ ಬಗ್ಗೆ ಒಂದು ಕಮಿಟಿ ಕೂಡ ಒಂದು ತನಿಖೆ ಆಗೋದಕ್ಕೆ ನಿಮ್ಮ ಸರ್ಕಾರವೇ, ನಿಮ್ಮ ಇಲಾಖೆಯೇ ಒಂದು ಮೂರು ಜನನ ತನಿಖಾ ತಂಡನ ನೇಮಿಸಿದ್ರೆ ಏನಕ್ಕೆ ಮಾಡಿದ್ದೀರಿ ಸರ್ ಅದು?
ಸ್ವಲ್ಪ ಜನ ಈಗ ನೀವು ಪರ್ಪೋಸಲ್ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ಆ ಥರ ಕಂಪ್ಲೇಂಟ್ ಬಂದಿತ್ತು. ರಿಯಾಲಿಟಿ ಏನಿದೆ ನಾವು ನಮಗೆ ಮಾಹಿತಿ ಬರಬೇಕಿಲ್ಲ. ಅದ್ರ ಸಲಗೆ ಕಮಿಟಿ ಆಗಿದೆ, ಅವ್ರು ಮಾಹಿತಿ ಕೊಡ್ತಾರೆ. ನಾನು ಸ್ವಂತ ನೋಡಿದ್ದೇನೆ ಇಲ್ಲಿ ಬಂದು.
ಆದೇಶ ಆಗಿ 10 ದಿವಸ ಆಗಿದೆ ಸರ್. ಇನ್ನೂ ಕಮಿಟಿ ಬಂದು ತನಿಖೆ ಮಾಡಿಲ್ಲ.
ಈಗ ಮಾಡ್ತಾರೆ.
ಅದೇನು ರಾಜಕೀಯ ಒತ್ತಡ ಏನಾದರೂ ಇದೆಯಾ?
ಆ ಥರ ಇಲ್ಲ, ಅವರೆಲ್ಲರೂ ಬಂದು ಮಾಡಬೇಕು. ಯಾಕಂದ್ರೆ ಇದು ಅಸೆಂಬ್ಲಿ ಇತ್ತು, ಬಜೆಟ್ ಪ್ರಿಪರೇಷನ್ ನಡೀತಾರೆ, ಅವರೆಲ್ಲರೂ ಅಲ್ಲಿ ಪ್ರೆಸೆಂಟ್ ಇರಬೇಕಾಗ್ತದೆ ಎಲ್ಲ ಆಫೀಸರ್ಸ್. ಅದು 100% ಮಾಡ್ತಾರೆ.
ಈಗ ಆಲ್ರೆಡಿ ಇಲ್ಲಿ ಅಂಗಡಿಗಳು ಇತ್ತಲ್ಲ ಸರ್, ಅವ್ರಿಗೇನು ಇದು ಕೊಡ್ತಾರೆ?
ಈಗ ಅದ್ರ ಬಗ್ಗೆ ಮೀಟಿಂಗ್ ಇದೆಯಲ್ಲ, ಅದ್ರ ಬಗ್ಗೆ ನಾನೇ
ಸರ್, ಈಗ ನಗರಸಭೆ ವ್ಯಾಪ್ತಿಯಲ್ಲಿ
ವಾಲಂಟ್ರಿ ಡೆಮಾಲಿಷನ್ ಮಾಡಿದ್ದಾರೆ, ಅವರಿಗೆ ಫಸ್ಟ್ ಪ್ರಿಯಾರಿಟಿ ಕೊಡೋದು ಅಂತ ಹೇಳಿರೋದು. ಅದೇ.